ಖರಾಬ್ ಅನ್ನೋದು ಸಹ ಅರಬಿಕ್ ವರ್ಡ್. ಖರಾಬ್ ಅಂತ ಅಂದ್ರೆ ಅದು ಏನು ಪ್ರಯೋಜನಕ್ಕಿಲ್ಲದೆ ಇರೋಂಥದ್ದು, ಅನ್ಫಿಟ್ ಅಂತ, ಬಳಸದೇ ಇರೋಂಥದ್ದು, ಕೃಷಿಗೆ ಅನ್ಫಿಟ್ ಆಗಿರೋಂಥ ಭೂಮಿ ಏನಿರ್ತದೋ ಅದನ್ನ ಗುರುತಿಸಿ ಖರಾಬ್ ಲ್ಯಾಂಡ್ ಅಂತ ಅಂದ್ಬಿಟ್ಟು ಬಿಟ್ಟಿರ್ತಾರೆ ಮೇಡಮ್. ಇದರಲ್ಲಿ ಈ ಖರಾಬ್ ಲ್ಯಾಂಡ್ ನಿಮ್ಗೆ ಈ ಕರ್ನಾಟಕ ಲ್ಯಾಂಡ್ ರೆವಿನ್ಯೂ ರೂಲ್ ಅಲ್ಲಿ ಸೆಕ್ಷನ್ 21 ಸಬ್ ಕ್ಲಾಸ್ 2 ಅಲ್ಲಿ ಹೇಳಂತದ್ದು, ಸೆಕ್ಷನ್ 21 ಸಬ್ ಕ್ಲಾಸ್ 2 A ಮತ್ತೆ ಬಿ ಅಲ್ಲಿ. ಇದರಲ್ಲಿ ಎ ಖರಾಬು, ಬಿ ಖರಾಬ್ ಅಂತ ಹೇಳಿ ಎರಡು ತರ ಬೈಫರ್ಕೇಟ್ ಮಾಡೋರು. ಅದನ್ನೇ ನಾವು ಆ ಖರಾಬು ಮತ್ತೆ ಬಿ ಖರಾಬು ಅಂತ ಹೇಳ್ತೀವಿ. RTC column number 3 ಅಲ್ಲಿ ಒಟ್ಟು ವಿಸ್ತೀರ್ಣ, ಪೂಟ್ ಖರಾಬು ಆ, ಪೂಟ್ ಖರಾಬು ಬಿ ಮತ್ತೆ ಉಳಿದಿದ್ದು ಅಂತ ಐತೆ. ಇದರಲ್ಲಿ ಎ ಖರಾಬು ಮತ್ತೆ ಬಿ ಖರಾಬ್ ಅಂತ ಹೇಳ್ಬಿಟ್ಟು, ಈಗ ಇದ್ರ ಡಿಫ್ರೆನ್ಸ್ ಏನಪ್ಪಾ ಅಂತ ಅಂದ್ರೆ, ಎ ಖರಾಬ್ ಅಂತ ಅಂದ್ರೆ ಈ ಪ್ರೈವೇಟ್ ಪರ್ಸನ್ ಈ ಕೃಷಿ ಭೂಮಿ ಒಳಗಡೆ ಕೆಲವು ಪೋರ್ಷನ್ ಅನ್ನ ಅವನು ಲ್ಯಾಂಡ್ ರೆವಿನ್ಯೂ ಎಕ್ಸಂಪ್ಷನ್ ಪಡ್ಕೊಳ್ಳೋಕ್ಕೋಸ್ಕರ ಖರಾಬ್ ಅಂತ ಅನ್ಬಿಟ್ಟು ತೋರ್ಸ್ಕೊಂಡಿರೋಂಥದ್ದು. ಆ ವ್ಯಕ್ತಿ ಒಕ್ಕಣಿಕೆಗೆ ಜಾಗ ಬಿಟ್ಕೊಂಡಿರ್ತಾರೆ, ಕೃಷಿ ಹೊಂಡಕ್ಕೆ ಜಾಗ ಬಿಟ್ಕೊಂಡಿರ್ತಾರೆ, ಈ ಆಕಳುಗಳ ಶೆಡ್ಗೆ ಜಾಗ ಬಿಟ್ಕೊಂಡಿರ್ತಾರೆ, ಇಲ್ಲಿ ಏನೋ ಕೃಷಿ ಉಪಕರಣಗಳ ಸಾಮಗ್ರಿ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ ಯಾವ್ದೋ ಒಂದು ಕಟ್ಟಡ ಕಟ್ಟಿರ್ತಾರೆ. ಈ ರೀತಿ ಕೃಷಿಗೆ ಬಳಸ್ತಿರಲ್ಲ ಅಂತ ಭೂಮಿಗಳನ್ನ ಏ ಖರಾಬ್ ಅಂತೇಳಿ ಬಿಟ್ಕೊಂಡಿರ್ತಾರೆ. ಅದು ಲ್ಯಾಂಡ್ ರೆವಿನ್ಯೂ ಇಂದ ಎಕ್ಸೆಂಪ್ಷನ್ ಇರ್ತದೆ. ಸೊ ಅದು ಸರ್ವೆ ನಂಬರ್ ಒಳಗಡೆನೆ ಇದ್ರೂ ಸಹ, ಆತನ ಮಾಲೀಕತ್ವದಲ್ಲೇ ಇದ್ರೂ ಸಹ, ಅಲ್ಲಿ ಕೃಷಿ ಚಟುವಟಿಕೆ ನಡೀದೇ ಇರೋ ಕಾರಣ ಅದನ್ನ ಎ ಖರಾಬು ಅಂತೇಳಿ ಬೈಫರ್ಕೇಟ್ ಮಾಡಿರೋಂಥದ್ದು.